ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ನಮ್ಮ ಅಕ್ಕನ ಮಗಳದ್ದು ತೊಟ್ಟಿಲು ಶಾಸ್ತ್ರ ಇದೆ ಮೈಸೂರಲ್ಲಿ. ಸೊ ಎಲ್ಲರೂ ಹೋಗ್ತಾ ಇದ್ವಿ. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ಬೇಗ ಎದ್ದು ರೆಡಿ ಆಗ್ತಾ ಇದ್ದೀವಿ. ಆ್ಯಕ್ಚುಲಿ ಹಿಂದಿನ ದಿವಸನೇ ನಾನು ಮತ್ತು ಸತೀಶ್ ಅವರೆಲ್ಲರೂ ಕೂಡ ಹೋಗಿದ್ವಿ. ಹಾಗೆ ದೊಡ್ಡಕ್ಕ ಕೂಡ ಬಂದಿದ್ಲು. ಇದು ಬಂದು ನಮ್ಮ ಚಿಕ್ಕ ಅಕ್ಕ ಅಂದರೆ ಸುರೇಖಾ ಅಕ್ಕ ಅಂತ ಹೇಳಿ ಅವರ ಮನೆ ಇದು. ಸೊ ನೈಟೇ ಬಂದು ಎಲ್ಲರೂ ಕೂಡ ಸ್ಟೇ ಆಗಿದ್ವಿ ಅಲ್ಲೇ. ಸೊ ಬೆಳಗ್ಗೆ ಎದ್ದು ಎಲ್ಲರೂ ಕೂಡ ಸ್ವಲ್ಪ ಬೇಗನೆ ಎದ್ದು ರೆಡಿ ಆದ್ವಿ. ಸೊ ಅದಾದ ನಂತರ ಊರಲ್ಲೇ ಇರುವಂತಹ ಕಾಳಿಕಾಂಬ ದೇವಸ್ಥಾನ ಇದೆ. ಸೊ ಅಲ್ಲಿ ಹೋಗಿ ಪಾಪು ಕರ್ಕೊಂಡು ಹೋಗಿ ನಮಸ್ಕಾರ ಎಲ್ಲ ಮಾಡಿಸಿ ಅದಾದ ನಂತರ ಅಲ್ಲಿಂದನೇ ಹೊರಟಿದ್ದು. ಆ್ಯಕ್ಚುಲಿ ತೊಟ್ಟಿಲು ಶಾಸ್ತ್ರ ಎಲ್ಲ ಅವರು ಚೌಲ್ಟ್ರಲ್ಲೇ ಇಟ್ಕೊಂಡಿದ್ದಾರೆ. ಬಟ್ ಒಂದಷ್ಟು ಶಾಸ್ತ್ರಗಳೇನಿದೆ ಅದನ್ನೆಲ್ಲ ಮನೇಲೇ ಮಾಡಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಎಲ್ಲರೂ ಮೊದಲು ಮನೆಗೆ ಹೋಗೋಣ ಅಂತ ಹೇಳಿ ಮನೆಗೆ ಹೊರಟ್ವಿ. ಹಾಗೆ ಆನ್ the way ನಮಗೆ ನರಸೀಪುರದಲ್ಲಿರುವಂತಹ ಗುಂಜ ನರಸಿಂಹಸ್ವಾಮಿ ಟೆಂಪಲ್ಗೂ ಕೂಡ ಹೋಗಿ ಅಲ್ಲೂ ಕೂಡ ನಮಸ್ಕಾರ ಎಲ್ಲ ಮಾಡಿಸಿ ಅದಾದ ನಂತರ ಹೊರಟಿದ್ದು. ಸೊ ಫೈನಲಿ ಮನೆಗೆಲ್ಲ ರೀಚ್ ಆದ್ವಿ. ಸೊ ಪಾಪು ನೋಡಿ ಅವ್ರಿಗೆಲ್ಲ ತುಂಬ ಖುಷಿ ಆಗಿಬಿಟ್ಟಿತ್ತು. ಪಾಪು ಅಳ್ತಾ ಇರಲಿಲ್ಲ, ಆ್ಯಕ್ಚುಲಿ ತುಂಬ ಆ್ಯಕ್ಟಿವ್ ಆಗಿದ್ದ ಇಷ್ಟುವರೆಗೂ. ಸೊ ಹಾಗೆ ಪಾಪುಗೆ ಆರತಿ ಎಲ್ಲ ಮಾಡಿ, ಸೊ ಅದಾದ ನಂತರ ಪಾಪುಗೆ ಅಜ್ಜಿ ತಾತ ಏನಿರ್ತಾರೆ ಅವರು ಬಂದು ಪಾಪುನ ಈ ರೀತಿ ಇಸ್ಕೊಬೇಕಾಗುತ್ತೆ. ಸೊ ಹಾಗೆಯೇ ನಮ್ಮ ಅಂದರೆ ಪಾಪುಗೆ ಸೋದರ ಮಾವ ಬಂದು ನಮ್ಮ ಅಕ್ಕನ ಮಗ ಅವನು ಬಂದು ಪಾಪುನ ಕೊಡಬೇಕು ಈ ರೀತಿ. ಸೊ ಆ ರೀತಿ ಒಂದು ಪದ್ಧತಿ ಇದೆ. ಸೊ ಅದಾದ ನಂತರ ಒಂದು welcome ಇತ್ತು. ಪಾಪುಗೆ welcome Lisha ಅಂತ ಹೇಳಿ ಒಂದು ಫ್ಲವರಲ್ಲಿ ಹಾಗೆ ಸಿಂಪಲಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದರು. ಹಾಗೆ ನಮ್ಮ ಅಕ್ಕನಿಗೆ ಮತ್ತು ನಮ್ಮ ಅಕ್ಕನ ಮಗ ಸಚಿನ್ ಏನಿದ್ದಾರೆ ಅಂದರೆ ಪಾಪುಗೆ ಸೋದರ ಮಾವ ಆಗಬೇಕಲ್ವ ಅವ್ರಿಗೂ, ಅದರಿಂದ ಸಚಿನ್ಗೂ ಕೂಡ ಬಟ್ಟೆ ಎಲ್ಲ ತಂದಿದ್ರು. ಸೊ ಅವರನ್ನು ಕೂಡ ಕೂರಿಸಿ ಕೊಟ್ಟರು. ಮತ್ತು ಅಮ್ಮಂಗೂ ಕೂಡ ಸ್ಯಾರಿ ಎಲ್ಲ ತಂದಿದ್ರು. ಹಾಗೆ ಅಮ್ಮನಿಗೂ ಕೂಡ ಕುಂಕುಮ ಎಲ್ಲ ಕೊಟ್ಟರು, ಸ್ಯಾರಿ ಕೊಟ್ಟರು. ಸೊ ಇದಾದ ನಂತರ ಎಲ್ಲ ಒಂದಷ್ಟು ಅರೇಂಜ್ಮೆಂಟ್ಸ್ ಇರುತ್ತೆ. ಸೊ ನಾವು ಬಂದು ಕಜ್ಜಾಯ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಆ್ಯಕ್ಚುಲಿ ನಮ್ಮ ಕಡೆ ಅಂತೂ ಈ ತೊಟ್ಟಿಲು ಶಾಸ್ತ್ರಕ್ಕೆ ಅಪ್ಪನ ಮನೆ ಕಡೆಯಿಂದ ಕಜ್ಜಾಯ ಮಾಡ್ಕೊಂಡು ಬರಲೇಬೇಕು. ಸೊ ಕಜ್ಜಾಯ ಎಲ್ಲ ಮಾಡ್ಕೊಂಡು ಬಂದು ಹಾಗೆ 9 ತಟ್ಟೆಗಳನ್ನು ತೊಗೊಂಡು ಬಂದು ಅದಕ್ಕೆ ಬ್ಲೌಸ್ ಪೀಸ್ ಆಗಿರ್ಬೋದು, ಎಲೆ, ಅಡಿಕೆ, ಬಾಳೆಹಣ್ಣು ಮತ್ತು ಒಂದು ಐದೈದು ಕಜ್ಜಾಯ ಈ ರೀತಿ ಎಲ್ಲ ಅರೇಂಜ್ ಮಾಡಿ ಯಾರೆಲ್ಲ ನಾವು ಶಾಸ್ತ್ರ ಮಾಡಿರ್ತಾರಲ್ವ ಅವ್ರಿಗೆ ನಾವು ಕೊಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಮುಂಚೆನೇ ಅದನ್ನೆಲ್ಲ ಅರೇಂಜ್ ಮಾಡಿ ಇಟ್ಕೊಂಡ್ವಿ. ಅದಾದ ನಂತರ ತೊಟ್ಟಿಲು ಶಾಸ್ತ್ರ ಶುರು ಮಾಡಿಸಿದ್ರು. ಆ್ಯಕ್ಚುಲಿ ಸ್ವಲ್ಪ ಆಲ್ರೆಡಿ ಲೇಟ್ ಆಗಿದ್ದರಿಂದ ಸ್ವಲ್ಪ ಹರಿಬರಿಲೇ ಬೇಗ ಬೇಗ ಎಲ್ಲದನ್ನು ಕೂಡ ಅರೇಂಜ್ ಮಾಡ್ಕೊಂಡ್ವಿ.
ತಿಂಡಿಗೆಲ್ಲ ನಾವು ಚೌಲ್ಟ್ರಿಗೇ ಹೋಗ್ಬೇಕಾಗಿರೋದ್ರಿಂದ ಸ್ವಲ್ಪ ಇಲ್ಲಿ ಬೇಗನೆ ಮುಗಿಸ್ಬಿಡೋಣ ಅಂತ ಹೇಳಿ ಸ್ವಲ್ಪ ಬೇಗನೆ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಂಡ್ವಿ. ಇವ್ರು ಬಂದು ತೊಟ್ಲು ತರಬೇಕು ಇವ್ರ ಮನೆ ಕಡೆ ಪದ್ಧತಿ ಪ್ರಕಾರ, ಅದರಿಂದ ತೊಟ್ಲು ಕೂಡ ತಂದಿದ್ವಿ. ಕೆಲವೊಂದು ಕಡೆ ಎಲ್ಲ ಲಾಲಿ ಬಟ್ಟೆ ಬರುತ್ತಲ್ವ, ಆ ರೀತಿ ತಂತು. ಸೊ ಅದಕ್ಕೇ ರೇಷ್ಮೆ ಸೀರೆ ಹಾಕಿ ಅದಾದ ನಂತರ ಪೂಜೆ ಎಲ್ಲ ಮಾಡ್ತಾರೆ. ಬಟ್ ಇವ್ರ ಕಡೆ ತೊಟ್ಲು ಶಾಸ್ತ್ರಕ್ಕೆ ತೊಟ್ಲು ತರಬೇಕಂತೆ. ಸೊ ಅದಕ್ಕೋಸ್ಕರ ತೊಟ್ಲು ತಂದಿದ್ವಲ್ವ, ಅದರೊಳಗಡೆ ರೇಷ್ಮೆ ಸೀರೆ ಎಲ್ಲ ಹಾಕಿ ಪಾಪು ಮಲ್ಕೊಳ್ಳಿಕ್ಕೆಲ್ಲ ಒಂದಷ್ಟು ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ವಿ. ಸೊ ಹಾಗೆ ಅದಕ್ಕೆಲ್ಲ ಹೂವೆಲ್ಲ ಹಾಕಿ ಒಂದಷ್ಟು ಡೆಕೋರೇಷನ್ಸ್ ಎಲ್ಲ ಮಾಡಿ ಅದಾದ ನಂತರ ತೊಟ್ಲಿಗೆಲ್ಲ ಪೂಜೆ ಮಾಡಲಿಕ್ಕೆ ಅಂತ ಶುರು ಮಾಡಿದ್ದು. ಸೊ ನಾನು ಆಲ್ರೆಡಿ ಒಂದೆರಡು ಲಾಗಲ್ಲಿ ಕೂಡ ಹೇಳಿದ್ದೆ ಯಾವ ರೀತಿ ನಮ್ಮ ಕಡೆ ತೊಟ್ಟಿಲು ಶಾಸ್ತ್ರ ನಡೆಯುತ್ತೆ ಅಂತ ಹೇಳಿ. ಹಾಗೆ ಇಲ್ಲಿ 9 ಜನದ ಕೈಯಲ್ಲಿ ತೊಟ್ಲು ಪೂಜೆ ಎಲ್ಲ ಮಾಡಿಸಿ ಅದಾದ ನಂತರ ಪಾಪುಗೆ ಹಾಲೆಲ್ಲ ಕುಡ್ಸೋಣ ಅಂತ ಹೇಳಿಬಿಟ್ಟು ಇವಾಗ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಹಾಗೆ ಇವ್ರು ಬಂದು ನಮ್ಮ ಸಿಂಧು ಅವರ ಅತ್ತೆ. ಸೊ ಅವರು ಮೊದಲು ಪೂಜೆ ಎಲ್ಲ ಮಾಡಿದ್ರು. ಅದಾದ ನಂತರ ಇನ್ನು ಉಳಿದಂತೆ 8 ಜನ ನಮ್ಮ ಅಕ್ಕ ಹಾಗೆಯೇ ನಮ್ಮ ಸಿಂಧು ಅವರ ಅತ್ತಿಗೆ ಆಗಿರ್ಬೋದು, ಅವರು ಕೂಡ ಎಲ್ಲರೂ ಪೂಜೆ ಎಲ್ಲ ಮಾಡಿದ್ರು. ಅದಾದ ನಂತರ ಇನ್ನು ಉಳಿದಂತೆ 9 ಜನ ಕೈಯಲ್ಲೂ ಕೂಡ ಪೂಜೆ ಮಾಡಿಸಿದ್ವಿ. ಅದೊಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗಿದೆ, ಸೊ ಅದನ್ನು ಆ್ಯಡ್ ಮಾಡ್ತಾಯಿಲ್ಲ. ಸೊ ಅದಾದ ನಂತರ ಈ ರೀತಿ ಪಾಪುನ ಹಾಕಿ 9 ಜನನೂ ಸೇರಿ ಅದನ್ನು ಪಾಪುನ ತೂಗಬೇಕಾಗುತ್ತೆ. ಕೆಲವು ಕಡೆ ಎಲ್ಲ 5 ಜನ ಮುತ್ತೈದೆಯರು ಮಾಡ್ತಾರೆ, ಕೆಲವು ಕಡೆ ಎಲ್ಲ 9 ಜನ ಕೂಡ ಮಾಡ್ತಾರೆ. ಸೊ ಮೊದಲು ನಾವೇನು ಮಾಡಬೇಕಾಗತ್ತೆ ಅಂದರೆ, ಒಂದು ಗುಂಡ್ಕಲ್ಲಿರುತ್ತಲ್ಲ ಅದನ್ನು ತಗೊಂಡು ಅದಕ್ಕೆ ಬ್ಲೌಸ್ ಪೀಸ್ ಎಲ್ಲ ಸುತ್ತಿ, ಹಾಗೆಯೇ ಅದಕ್ಕೆ ಅರಿಶಿಣ ಕುಂಕುಮ ಎಲ್ಲ ಹಚ್ಚಿ, ಹಾಗೆಯೇ ಕಣ್ಕಪ್ಪ ಹಾಕಿ ಅದನ್ನು ನಾವು ಪಾಪು ರೀತಿಯೇ ತಿಳ್ಕೊಂಡು ಅದನ್ನು ತೊಟ್ಲಿಗೆ ಹಾಕಬೇಕಾಗತ್ತೆ ಮೊದಲು. ಸೊ ಅದಾದ ನಂತರ ಅದನ್ನು ಕೆಳಗಡೆ ಬೀಳಿಸೋ ರೀತಿ ಮಾಡಿ ಇದೇ ರೀತಿ 3 ಸರಿ ಮಾಡಿ ಮಾಡಿ ಮತ್ತೆ ಮೇಲೆ ತೊಟ್ಲೊಳಗಡೆ ಹಾಕೋದು, ಹಾಗೆ ಕೆಳಗಡೆ ಬೀಳಿಸೋದು, ಇದೇ ರೀತಿ 3 ಸರಿ ಮಾಡಿ ಅದಾದ ನಂತರ ಪಾಪುನ ಮಲಗಿಸಿ ತೂಗ್ತಾರೆ. ಪಾಪು ಯಾವುದೇ ಕಾರಣಕ್ಕೂ ತೊಟ್ಲಿಂದ ಬೀಳಬಾರ್ದು. ಸೊ ಮೊದಲು ಕಲ್ಲಾದರೆ ಬೀಳಿಸ್ಬಿಟ್ರೆ ಸೊ ಮಗು ಸೇಫಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಒಂದು ಪದ್ಧತಿ ಅಥವಾ ಶಾಸ್ತ್ರವನ್ನು ಮಾಡಿದ್ದಾರೆ. ಹಿರಿಯವರು ಏನೇ ಮಾಡಿದರೂ ಅದರಲ್ಲಿ ಒಂದು ಅರ್ಥ ಇದ್ದೇ ಇರುತ್ತಲ್ವ. ಸೊ ಯಾವುದೇ ಒಂದು ಶಾಸ್ತ್ರ ಆಗಲಿ ಸಂಪ್ರದಾಯ ಆಗಲಿ ನಾವೆಲ್ಲ ಅದನ್ನೆಲ್ಲ ಚಾಚು ತಪ್ಪದೇ ಫಾಲೋ ಮಾಡ್ಕೊಂಡು ಬರಲೇಬೇಕಾಗತ್ತಲ್ವ. ಹಾಗೆ ನಮ್ಮ ಅಕ್ಕ ಭಾವ ಪಾಪುಗೆ ಕೈಬಂದಿ ಆಗಿರ್ಬೋದು, ಕಾಲು ಚೈನು ಮತ್ತು ಉಡುದಾರ ಮತ್ತು ಬೆಳ್ಳಿ ಬೌಲು ಪಾಪುಗೆ ಅನ್ನ ತಿನ್ನಲಿಕ್ಕೆಲ್ಲ. ಹಾಗೆ ಆ್ಯಕ್ಚುಲಿ ಪಾಪುಗೆ ಚೈನ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದಿದ್ದು, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಚಿಂದುಗೆನೆ ನೆಕ್ಲೆಸ್ ಮಾಡಿಸ್ಬಿಡೋಣ ಅಂತ ಹೇಳಿ ನೆಕ್ಲೆಸ್ ಕೂಡ ಮಾಡಿಸಿದ್ರು. ತುಂಬ ಚೆನ್ನಾಗಿ ಬಂದಿತ್ತು ಡಿಸೈನ್ ಮಾತ್ರ. ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ಹಾಗೆ ಇದು ಬಂದು ಸಿಂಧುಗೆ ಮಾಡಿಸಿದಂತಹ ನೆಕ್ಲೆಸ್ ಡಿಸೈನ್. ಹಾಗೆ ಇದು ಬಂದು ನಮ್ಮ ಅಕ್ಕ ಮಾಡಿಸ್ಕೊಂಡಿರುವಂಥದ್ದು. ಎರಡು ಡಿಸೈನು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಈ ಡಿಸೈನ್ ಅಂತೂ ಟ್ರೆಂಡಿಂಗಲ್ಲಿದೆ, ಯಾರು ನೋಡಿದ್ರು ಇದೇ ಥರ ಡಿಸೈನ್ ಮಾಡಿಸ್ಕೊತಾ ಇದ್ದಾರೆ ಇವಾಗಂತೂ. ತುಂಬ ಚೆನ್ನಾಗಿ ಬಂದಿತ್ತು ಡಿಸೈನ್. ಹಾಗೆ ಫಂಕ್ಷನ್ಗಿಂತ ಮುಂಚೆ ಪಾಪುಗೆ ಕಿವಿ ಚುಚ್ಚಿದ್ದು ಅದೆಲ್ಲ ಒಂದು ಆ್ಯಕ್ಚುಲಿ ಶಾರ್ಟ್ಸ್ ಇತ್ತು. ಸೊ ಅದನ್ನು ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಪಾಪುಗೆ ಉಂಗುರ ತಂದಿದ್ದರು. ಸೊ ಪಾಪುಗೆ ಉಂಗುರನ ಹಾಕಿದ್ರು. ಕಾಲು ಬಂದಿ ಮತ್ತು ಸೊಂಟದ್ದೆಲ್ಲ ಅಲ್ಲೇ ಹಾಕ್ಕೊಂಡು ಬಂದಿದ್ರು ಆ್ಯಕ್ಚುಲಿ. ಸೊ ನೆಕ್ಲೆಸ್ ಅಲ್ವಾ, ಸೊ ಹಂಗಾಗಿ ಸಿಂಧುಗೆನೇ ಹಾಕಿದ್ರು ಅದನ್ನು. ಇದೆಲ್ಲ ಆದ ನಂತರ ಪಾಪುಗೆ ಸೋದ್ರ ಮಾವ ಮತ್ತು ಅಮ್ಮ ಏನಿದ್ದಾರೆ ಅವರನ್ನೇ ತೊಡೆ ಮೇಲೆ ಹಾಕ್ಕೊಂಡು ಹಾಲೆಲ್ಲ ಕುಡಿಸ್ಬೇಕಾಗುತ್ತೆ. ಸೊ ಅದೆಲ್ಲ ಒಂದು ಪ್ರೊಸೀಜರ್ ಎಲ್ಲ ಆಯಿತು. ಸೊ ನೆಕ್ಸ್ಟ್ ಬಂದು ಯಾರೆಲ್ಲ 9 ಜನ ಶಾಸ್ತ್ರ ಎಲ್ಲ ಮಾಡಿದ್ರಲ್ವ ಪಾಪುಗೆ, ಅವರಿಗೆಲ್ಲ ಈ ರೀತಿ ಒಂದು ಹೊಸ ತಟ್ಟೆನ ತಗೊಂಡು ಅದಕ್ಕೆ ಕಜ್ಜಾಯ ಆಗಿರ್ಬೋದು, ಎಲೆ ಅಡಿಕೆ ಮತ್ತು ಬಾಳೆಹಣ್ಣು, ಬ್ಲೌಸ್ ಪೀಸ್ ಇದನ್ನೆಲ್ಲ ಇಟ್ಟು ಅವ್ರುಗಳಿಗೂ ಕೂಡ ಕುಂಕುಮ ಎಲ್ಲ ಕೊಟ್ಟು, ಸೊ ಇಷ್ಟೊತ್ತವರೆಗೂ ಸ್ವಲ್ಪ ಸುಮ್ಮನೆ ಇದ್ದ ಪಾಪು ಅದಾದಮೇಲೆ ಸ್ವಲ್ಪ ಅಳೋಕ್ಕೆ ಶುರು ಮಾಡಿಬಿಟ್ಟ. ನಮ್ಮ ಪಾಪು ಅಂತೂ ಒಂಥರ ರಾಜ್ಕುಮಾರ ಇದ್ದಂಗಿದ್ದಾನೆ, ತುಂಬಾ ಕ್ಯೂಟಾಗಿದ್ದಾನೆ. ಎಷ್ಟು ಮುದ್ದು ಅಂದರೆ ಅಷ್ಟು ಮುದ್ದು, ಸಖತ್ ಕ್ಯೂಟಾಗಿದ್ದಾನೆ. ಸೊ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆ್ಯಕ್ಚುಲಿ ತುಂಬ ಭಯ ಅನ್ನಿಸ್ತಾ ಇತ್ತು, ಯಾಕಂದರೆ ಪಾಪುಗೆ ಏನಾದರೂ ದೃಷ್ಟಿ ಆಗ್ಬೋದೇನೋ ಅಂತ. ಸೊ ಜಾಸ್ತಿ ಫೋಕಸ್ ಮಾಡಿ ತೆಗಿಯೋಕೆ ಹೋಗಲಿಲ್ಲ ಅದಕ್ಕೇ. ಸಣ್ಣ ಮಕ್ಕಳಲ್ವ, ಅದರಿಂದ ಸ್ವಲ್ಪ ಭಯ ಅನ್ನೋ ರೀತಿ ಇರುತ್ತೆ. ಸೊ ಹಾಗೆಯೇ ನಮ್ಮ ರಿಲೇಟಿವ್ಸ್ ಎಲ್ಲರೂ ಕೂಡ ಈ ಒಂದು ಫಂಕ್ಷನ್ಗೆ ಬಂದಿದ್ದರು. ಸೊ ಬೇಗನೆ ಚೌಲ್ಟ್ರಿಗೆ ಬಂದು ಎಲ್ಲರೂ ಇಡ್ಲಿ ಸಾಂಬಾರೆಲ್ಲ ಮಾಡಿಸಿದ್ರು ಆ್ಯಕ್ಚುಲಿ. ಸೊ ಎಲ್ಲರೂ ಟಿಫನ್ ಎಲ್ಲ ತಿಂದ್ಕೊಂಡು ಒಂದಷ್ಟೊತ್ತು ಎಲ್ಲರೂ ವೆಯ್ಟ್ ಮಾಡಿದ್ವಿ. ಸೊ ಅದಾದ ನಂತರ ಸುಮಾರು ಜನ ನೆಂಟರೆಲ್ಲ ಬರ್ಲಿಕ್ಕೆ ಶುರು ಮಾಡಿದ್ರು. ಆಲ್ಮೋಸ್ಟ್ ಎಲ್ಲ ಶಾಸ್ತ್ರಗಳು ಅಲ್ಲೇ ನಡೆದಿತ್ತು. ಅಂದರೆ ಮನೇಲೇ ಎಲ್ಲನೂ ಮುಗಿಸ್ಕೊಂಡು ಬಂದಿರೋದ್ರಿಂದ ಇಲ್ಲೇನು ಅಷ್ಟೊಂದು ಕೆಲಸ ಏನೂ ಇರಲಿಲ್ಲ. ಜಸ್ಟ್ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಮತ್ತು ಬಾಳೆಹಣ್ಣು, ಕಜ್ಜಾಯ ಎಲ್ಲ ಹಾಕಿ ಕುಂಕುಮ ಕೊಡ್ತು ಅಷ್ಟೇ. ಮತ್ತು ಅದ್ರ ಜೊತೆ ನೇಮ್ ರಿವೀಲಿಂಗ್ ಕೂಡ ಇತ್ತು. ಸೊ ಅದನ್ನು ಕೂಡ ಮಾಡಿದ್ರು. ಪಾಪು ನೇಮ್ ಬಂದು ಲಿಶಾಂತ್ ಅಂತ ಹೇಳಿ ಇಟ್ಟರು. ಆ್ಯಕ್ಚುಲಿ ಮನೆಯವರೆಲ್ಲ ಸೇರಿ ಇಷ್ಟಪಟ್ಟು ಇಟ್ಟಿದ್ದಂಥ ನೇಮ್ ಅದು. ಲೀ ಅಥವಾ ಲಾ ಈ ರೀತಿ ಒಂದು ವರ್ಡಿಂದ ಇಡಬೇಕು ಅಂತ ಹೇಳಿದ್ರಲ್ವ, ಸೊ ಹಂಗಾಗಿ ಲಿಶಾಂತ್ ಅಂತ ಇಟ್ಟಿದ್ರು. ಹಾಗೆ ನಮ್ಮ ಅಕ್ಕನ ಮಗ, ನನ್ನ ಮಗ, ನನ್ನ ತಂಗಿ ಮಗ ಎಲ್ಲರೂ ಸೇರಿ ನೋಡಿ ಯಾವ ರೀತಿ ಎಲ್ಲ ಕುತ್ಕೊಂಡೆಲ್ಲ ರೀಲ್ಸ್ ಮಾಡ್ಕೊತಾ ಇದ್ರು. ಸೊ ಇದು ಬಂದು ನಮ್ಮ ಅಕ್ಕ, ಹಾಗೆಯೇ ನಮ್ಮ ಅಕ್ಕನ ಮಗ, ಹಾಗೆ ಅಪ್ಪ. ಸೊ ಪ್ರೀತಮ್, ಅರ್ಜುನ್ ಎಲ್ಲರೂ ಕೂಡ ನಮ್ಮಮ್ಮ ನಮ್ಮಮ್ಮ ಅಂತ ಹೇಳಿ ಪಕ್ಕ ಬಂದು ಬಂದು ಎಲ್ಲ ಕುತ್ಕೊಂಡು ಅಳೋ ರೀತಿ ಆ್ಯಕ್ಷನ್ ಎಲ್ಲ ಮಾಡ್ಕೊಂಡು ಮಕ್ಕಳ ರೀತಿ ಆ್ಯಕ್ಟ್ ಮಾಡ್ತಾಯಿದ್ರು. ಸೊ ಇದೊಂಥರ ಫನ್ನಿಯಾಗಿತ್ತು. ಎಲ್ಲರೂ ಸೇರಿದ್ರೆ ಹಾಗೇ ಎಲ್ಲ ತುಂಟಾಟ ಮಾಡ್ತಾ ಇರ್ತಾನೆ, ಮಕ್ಕಳೆಲ್ಲ ಸೇರ್ಕೊಂಡು ಒಬ್ರಿಗೊಬ್ರು ರೇಗಿಸ್ಕೊಳ್ಳೋದು ಇದ್ದೇ ಇರುತ್ತಲ್ವ ಫಂಕ್ಷನ್ ಅಂದಮೇಲೆ. ಸೊ ಈ ರೀತಿ ಎಲ್ಲ ನಡೀತಾ ಇತ್ತು. ಹಾಗೆ ತುಂಬ ನೆಂಟರೆಲ್ಲ ಬಂದಿದ್ದರು. ಸೊ ಎಲ್ಲರನ್ನೂ ಮಾತಾಡಿಸ್ಕೊಂಡು ಕೂತಿದ್ವಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಎಲ್ಲ ಸೇರಿದ್ರೆ ಒಂಥರ ಮೋಜು ಮಸ್ತಿ ಇದ್ದೇ ಇರುತ್ತೆ. ಸೊ ಇವಾಗ ಬಂದು ನೇಮ್ ರಿವೀಲಿಂಗ್ ಆಗ್ತಾಯಿದೆ. ಹಾಗೆ ನಮ್ಮ ಅಕ್ಕನ ಮಗಳು ಸಿಂಧು ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು. ಮತ್ತು ಒಂದು ರೀತಿ ಪಿಂಕ್ ಮಿಕ್ಸ್ ರೆಡ್ ಇರುವಂತಹ ಸ್ಯಾರಿ, ಹಾಗೆಯೇ ಗ್ರೀನ್ ಬಾರ್ಡರ್ ಇರುವಂತಹ ಸ್ಯಾರಿ, ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು.
ಹಾಗೆ ಬ್ಲೌಸ್ ಎಲ್ಲ ವರ್ಕ್ ಮಾಡಿಸಿತ್ತು, ಬಟ್ ಬೀಡ್ಸ್ ಎಲ್ಲ ಅವಳೇನೆ ಹಾಕ್ಕೊಂಡಿದ್ದಿದ್ದು. ಈ ಎಡ್ಜಲ್ಲಿ ಸ್ಲೀವ್ಸ್ಗೆ ಬೀಡ್ಸ್ ಎಲ್ಲ ಹಾಕ್ಕೊತಾರಲ್ವ, ಇವಾಗೆಲ್ಲ ಹೊಸ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಸೊ ಅದನ್ನು ಅವಳೇನೆ ತರಿಸಿ ಎಲ್ಲ ಹಾಕ್ಕೊಂಡಿದ್ಲು, ತುಂಬ ಚೆನ್ನಾಗಿ ಕಾಣ್ತಾಯಿದ್ಲು. ಹಾಗೆ ಇಲ್ಲಿ ಮಾಡಿಸಿದಂತಹ ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗಿತ್ತು. ಒಂಥರ ಸಿಂಪಲ್ಲಾಗಿ ಎಲಿಗೆಂಟಾಗಿತ್ತು ಅಂತಲೇ ಹೇಳ್ಬೋದು. ಒಂದು ವೈಟ್ ಸ್ಕ್ರೀನ್ ಜೊತೆ ಸ್ವಲ್ಪ ಲೈಟ್ಸ್ ಎಲ್ಲ ಇದ್ದು, ಹಾಗೆಯೇ ಸಿಂಪಲ್ಲಾಗಿ ಫ್ಲವರ್ ಡೆಕೋರೇಷನ್ಸ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆಯೇ ತೊಟ್ಲು, ಅದಕ್ಕೆ ತೊಟ್ಲು ಕೊಟ್ಟಿದ್ರಲ್ವ ಡಿಸೈನ್, ಅದಂತೂ ತುಂಬಾ ಚೆನ್ನಾಗಿತ್ತು. ಆ ತೊಟ್ಟಿಲಿಗೆ ಡಿಸೈನ್ ಏನು ಮಾಡಿದ್ದಾರೆ, ಮರದಲ್ಲಿ ಮಾಡಿದ್ರಲ್ವ, ಅದಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಪ್ರತಿಯೊಂದು ಫೋಟೋಸ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆಯೇ ರಿಲೇಟಿವ್ಸ್ ಎಲ್ಲ ಯಾರ್ಯಾರು ಬಂದಿದ್ದಾರೆ ಅವರೆಲ್ಲ ಸ್ಟೇಜ್ ಮೇಲೆ ಹೋಗಿ ಪಾಪುಗೆ ವಿಶ್ ಮಾಡಿ, ಸೊ ಅದಾದ ನಂತರ ಗಿಫ್ಟ್ಸ್ ಎಲ್ಲ ಕೊಟ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಹೋದರು. ಸೊ ಆಲ್ಮೋಸ್ಟ್ ಇದು ಲಾಸ್ಟಲ್ಲಿ ಒಂದಷ್ಟು ವೀಡಿಯೋಸ್ ಮಾಡಿಕೊಂಡೆ ಅಷ್ಟೇ. ಹಾಗೆ ನಮ್ಮ ಮಕ್ಕಳೆಲ್ಲ ಒಂದಷ್ಟು ಫೋಟೋಸ್ ಮತ್ತು ಎಲ್ಲ ವೀಡಿಯೋಸ್ ಎಲ್ಲ ಮಾಡಿಕೊಂಡ್ರು. ಅಜ್ಜಿ, ತಾತ ಮತ್ತು ಅವ್ರ ಮಾವ ಎಲ್ಲರನ್ನೂ ನಿಲ್ಲಿಸ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ರು. ಸೊ ಅದಾದ ನಂತರ ಅವರು ಇವರು ನಾವು ಅಂತ ಹೇಳಿ ಎಲ್ಲರೂ ನಿಂತ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ ನಾವು ಕೂಡ. ಸೊ ಹಾಗೆಯೇ ಟೈಮ್ ಎಲ್ಲ ಆಗಿದ್ದರಿಂದ ಮಧ್ಯಾಹ್ನಕ್ಕೆ ಊಟಕ್ಕೆ ಎಲ್ಲರೂ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಊಟದ್ದು ಎಲ್ಲದನ್ನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಬಟ್ ಎಲ್ಲ ಮಿಸ್ ಆಯಿತು. ಫೋಟೋಸ್ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ಅಕ್ಕನ ಮಗನ ಮೊಬೈಲಲ್ಲಿ ಎಲ್ಲದನ್ನು ವೀಡಿಯೋ ಮಾಡಿಸಿದ್ದೆ, ಬಟ್ ಅವನ ಫೋನನ್ನೇ ಹಾಳಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಯಿತು. ಎಷ್ಟಿದೆಯೋ ಅಷ್ಟನ್ನು ಸೇರಿಸಿ ವೀಡಿಯೋ ಮಾಡಿದ್ದೀನಿ. ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ಲಿಲ್ಲ. ಬಟ್ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಎಲ್ಲ ಇತ್ತು, ಅದನ್ನು ಆ್ಯಡ್ ಮಾಡಬೇಕಾಗಿತ್ತು. ಬಟ್ ಏನೂ ಮಾಡಲಿಕ್ಕಾಗಲ್ಲ. ಎಷ್ಟು ಸಾಧ್ಯನೋ ಅಷ್ಟು ನಾನು ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ಒಳ್ಳೊಳ್ಳೆ ಐಟಮ್ಸ್ ಎಲ್ಲ ಕೂಡ ಮಾಡಿಸಿದ್ರು, ಬಟ್ ಅದು ಕ್ಲಿಪ್ಪಿಂಗ್ಸ್ ಮಿಸ್ ಆಯಿತು. ಸೊ ಇದಾದ ನಂತರ ಪಾಪುಗೆ ಮತ್ತು ಸಿಂಧುಗೆ ಎಲ್ಲ ಈ ರೀತಿ ತೊಟ್ಲಲ್ಲೆಲ್ಲ ನಿಲ್ಲಿಸ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ರು. ಸ್ವಲ್ಪ ನಿದ್ದೆ ಮಾಡಿದ್ದಿದ್ರಿಂದ ಸ್ವಲ್ಪ ಆರಾಮವಾಗಿದ್ದ ಪಾಪು ಕೂಡ. ಸೊ ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ಫೋಟೋಸ್ಗೆಲ್ಲ ಪೋಸ್ ಕೊಡ್ತಾ ಇದ್ದ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಎಷ್ಟು ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾನೆ ನೋಡಿ, ಒಂಥರ ಬಬ್ಲಿ ಬಬ್ಲಿಯಾಗಿ ಕಾಣ್ತಾ ಇದ್ದ. ಅವ್ನ ಕೆನ್ನೆಲಿ ಗುಳಿ ಬರುತ್ತೆ ನೋಡಿ, ಅದೇ ಒಂಥರ ಚಂದ.
ಅದೇ ಅವನಿಗೊಂಥರ ಆಭರಣ ಅಂತಲೇ ಹೇಳ್ಬೋದು. ಅಷ್ಟು ಕ್ಯೂಟಾಗಿ ಕಾಣ್ತಾನೆ. ಅದರಿಂದನೇ ಅವನ ಸ್ಮೈಲ್ ಕೂಡ ಅಷ್ಟೇ ಕ್ಯೂಟಾಗಿರುತ್ತೆ. ಒಂಥರ ಚಂದ, ಮಕ್ಕಳಂದ್ರೇ ಚಂದ ಅಲ್ವಾ, ಮೊದಲೇ ಕ್ಯೂಟು ಇದ್ದದ್ರಲ್ಲೂ ಇವನಂತೂ ಇನ್ನೂ ಕ್ಯೂಟು. ಅದರಿಂದ ಬಂದವರಂತೂ ಎಲ್ಲರೂ ಹಾಗೆ ಹೇಳ್ತಾಯಿದ್ರು, ಪಾಪ ತುಂಬ ಕ್ಯೂಟಾಗಿದ್ದಾನೆ ಅಂತ. ಸೊ ಆಲ್ಮೋಸ್ಟ್ ಸಂಜೆ ಆಗಿರೋದ್ರಿಂದ ಸ್ವಲ್ಪ ಲಾಸ್ಟ್ವರೆಗೂ ಇದ್ವಿ. ಸೊ ಅದಾದ ನಂತರ ಎಲ್ಲರಿಗೂ ಹೇಳಿಬಿಟ್ಟು, ಸೊ ಅದಾದ ನಂತರ ಅಲ್ಲಿಂದ ಹೊರಟ್ವಿ. ಅದಕ್ಕೆ ಅವರೆಲ್ಲ ಅದೆಲ್ಲ ಮುಗಿಸ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದರು. ನಾವು ಮನೆಗೆ ಹೋಗೋಣ ಅಂತ ಹೇಳಿ ಸೊ ಎಲ್ಲರೂ ನಮ್ಮ ನಮ್ಮ ಊರುಗಳಿಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಇರುವಂತಹ ಒಂದು ವಿಡಿಯೋ ಜೊತೆ ಅಂತ ಹೇಳ್ತಾ ನನ್ನ ಈ ಒಂದು ಪುಟ್ಟ ಲಾಗ್ನ ಮುಗಿಸ್ತಾ ಇದ್ದೀನಿ. So keep on watching and keep on supporting please. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Thank you for watching. See in the next vlog. Bye.